ಎಚ್ಐವಿ ಏಡ್ಸ್ ಬಗ್ಗೆ ಜಾಗರೂಕತೆ ಅವಶ್ಯಕವಿದೆ. ಸೋಂಕಿತರನ್ನ ಸಮಾಜದಲ್ಲಿ ಕೀಳಾಗಿ ನೋಡಬಾರ್ದು. ಸಮಾಜ ಎಚ್ಐವಿ ಏಡ್ಸ್ ಬಗ್ಗೆ ಜಾಗೃತರಾಗಿ ಸುಸ್ಥಿರ ಜೀವನ ನಡೆಸಬೇಕು. ಅವರೂ ಮನುಷ್ಯರು ಎಂದು ಭಾವಿಸಿ ಆತ್ಮಸ್ಥೈರ್ಯ ತುಂಬಿ ಸ್ವಾಭಿಮಾನದಿಂದ ಬದುಕಲು ಅವಕಾಶ ಮಾಡಿಕೊಡಬೇಕು ಎಂದು ಅರುಣೋದಯ ಕಲಾ ತಂಡದ ಅಧ್ಯಕ್ಷೆ ಮಂಜುಳಾ ಹೇಳಿದರು. ಪಟ್ಟಣದ ಗುಳೂರು ವೃತ್ತದಲ್ಲಿ ಕರ್ನಾಟಕ ರಾಜ್ಯ ಏಡ್ಸ್ ಪ್ರಿವೆನ್ಷನ್ ಸೊಸೈಟಿ ಚಿಕ್ಕಬಳ್ಳಾಪುರ ಜಿಲ್ಲಾ ಆಡಳಿತ, ಜಿಲ್ಲಾ ಪಂಚಾಯತ್, ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ಜಿಲ್ಲಾ ಏಡ್ಸ್ ಪ್ರತಿಬಂಧಕ ಮತ್ತು ನಿಯಂತ್ರಣ, ಬಾಗೇಪಲ್ಲಿ ತಾಲೂಕು ಆರೋಗ್ಯ ಇಲಾಖೆ, ಮಂಡ್ಯ ಜಿಲ್ಲೆ ಶ್ರೀರಂಗಪಟ್ಟಣ ಅರುಣೋದಯ ಕಲಾ ತಂಡ ಸಹಯೋಗದಲ್ಲಿ ಏಡ್ಸ್ ವಿರುದ್ಧ ಜನಜಾಗೃತಿ ನಾಟಕಕ್ಕೆ ಚಾಲನೆ ನೀಡಿ ಮಾತನಾಡಿದರು. ಬೀದಿ ನಾಟಕದ ಮೂಲಕ ಜನರಲ್ಲಿ ಆರೋಗ್ಯ ಜಾಗೃತಿ, ಎಚ್ಐವಿ ಮುನ್ನೆಚ್ಚರಿಕೆಗಳ ಬಗ್ಗೆ ಮಾಹಿತಿ ಮತ್ತು ಎಚ್ಐವಿ ಸೋಂಕಿತರ ಕಡೆಗೆ ನೋಡುತ್ತಿರುವ ಸಮಾಜದ ಮನಸ್ಥಿತಿಯನ್ನು ಬದಲಾಯಿಸುವ ಸಂದೇಶವನ್ನ ನೀಡಲಾಯಿತು. ಕ್ಷಣಿಕ ಸುಖದ ಆಸೆಗಾಗಿ ಎಚ್ಐವಿ ಏಡ್ಸ್ನಂತಹ ಮಾರಕ ಕಾಯಿಲೆಗೆ ತುತ್ತಾಗದಂತೆ ಎಚ್ಚರಿಕೆ ವಹಿಸಬೇಕು. ಯುವಜನತೆ ಹೆಚ್ಚು ಜಾಗೃತರಾಗಿರಬೇಕು. ಸೋಂಕಿನ ಕುರಿತು ಇತರರಿಗೂ ಅರಿವು ಮೂಡಿಸಬೇಕು ಎಂದರು. ಏಡ್ಸ್ ರೋಗಕ್ಕೆ ಪರಿಣಾಮಕಾರಿ ಚಿಕಿತ್ಸಾ ಸೌಲಭ್ಯವಿದ್ದು, ಅಸುರಕ್ಷಿತ ಲೈಂಗಿಕ ಸಂಪರ್ಕ ಹಾಗೂ ಸೋಂಕಿತರಿಗೆ ಚುಚ್ಚಿದ ಸೂಜಿ ಅಥವಾ ಸಿರಿಂಜ್ಗಳು ಮತ್ತು ಮರಬಳಕೆಯಿಂದ ಏಡ್ಸ್ ಕಾಯಿಲೆ ಬರುತ್ತದೆ. ಸಲಿಂಗ ಕಾಮದಿಂದಲೂ ಸೋಂಕು ಹರಡುವ ಸಾಧ್ಯತೆಗಳು ಹೆಚ್ಚಾಗಿರುತ್ತದೆ. ಓರ್ವ ಸಂಗಾತಿ ಜೊತೆ ದೈಹಿಕ ಸಂಪರ್ಕ ಹೊಂದುವ ಮೂಲಕ ಸೋಂಕಿನಿಂದ ದೂರ ಇರಬೇಕು ಎಂದರು. ಎಚ್ಐವಿ ಏಡ್ಸ್ ಮುಕ್ತ ಕರ್ನಾಟಕ ಮಾಡುವ ಉದ್ದೇಶದಿಂದ ಆರೋಗ್ಯ ಇಲಾಖೆಯಲ್ಲಿ ಸಮರೋಪಾದಿಯಲ್ಲಿ ಕೆಲಸ ಮಾಡುತ್ತಿದೆ. ಬೀದಿ ನಾಟಕ, ಇತರೆ ಮಾಧ್ಯಮಗಳ ಮೂಲಕ ಜನಜಾಗೃತಿ ಮೂಡಿಸಲಾಗುತ್ತಿದೆ ಹಾಗೂ ಎಚ್ಐವಿ ಏಡ್ಸ್ ಸೋಂಕಿತರ ಜೊತೆ ಪ್ರೀತಿಯನ್ನ ಹಂಚಿರಿ, ಎಚ್ಐವಿಯನ್ನ ತಡೆಗಟ್ಟಿ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಎಚ್ಐವಿ ಸೋಂಕಿತ ಆಪ್ತ ಸಮಾಲೋಚಕರು, ಐಸಿಟಿಸಿ ಕೇಂದ್ರ ಬಾಗೇಪಲ್ಲಿ ಆರೋಗ್ಯ ಇಲಾಖೆ Narasimhamurthy, Anusha K S, Rachaiah Nagaiah Swamy, Manjunath B S, B Vasanthakumari, Manjunath M C, Saifulla K, Siddesh J N ಹಾಗೂ ಸಾರ್ವಜನಿಕರು ಹಾಜರಿದ್ದರು. ರವೀಂದ್ರ ಬಾಗೇಪಲ್ಲಿ.
ತುಂಬ ಜಾಗೃತಿಯಿಂದ ಅರಿವು ಮೂಡಿಸಿದ್ದಾರೆ. ಅದನ್ನೆಲ್ಲ ನಾವು ತಿಳ್ಕೋಬೇಕು. ಬಾಗೇಪಲ್ಲಿ ತಾಲೂಕಲ್ಲಿ ಸುಮಾರು ಎಚ್ ಐ ವಿ ಕೇಸು ಸುಮಾರು ಸಾವಿರದ ಐನೂರವರೆಗೂ ಹೋಗ್ತಾ ಇದೆ. ಹಂಗಾಗಿ ಎಲ್ಲರೂ ಜಾಗೃತಿಯಿಂದ ಇರ್ಬೇಕಂತ ನಾನು ಮನವಿ ಮಾಡ್ಕೊತಾ ಇದ್ದೀನಿ.
ಏಡ್ಸ್ ಅಲ್ಲ, ಏಡ್ಸ್ ಅಂತ ತಲುಪೋದಕ್ಕೆ ತುಂಬಾ ವರ್ಷಗಳು ಬೇಕು. ಅಲ್ಲಿವರೆಗೂ ನಾವು ಎಲ್ಲರ ತರ ಬದುಕ್ಬೋದು ಅಂತ.
ವಾ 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 ವಾ, ಯಾವ ಗಳಿಗೆ ಮನೆ ಕಾಲಿಟ್ಬಿಟ್ರೆ ಪುಣ್ಯಾತ್ಕಿತ್ತಿ. ನೀನು ಬಂದ ಗಳಿಗೆಲಿ ಬರ್ಬಾರ್ದು ಕಾಯಿಲೆ ಎಲ್ಲ ತಂದಿಟ್ಬಿಡಲ್ಲ ನಮ್ಮ ಮನೆಗೆ. ಏನ್ ನನಗೆ ಎದುರು ಮಾತಾಡ್ತಿದ್ಯಾ?
ಆಕಿಯಿಂದ ಈ ಸೋಂಕು ನನಗೆ ಬಂದಿಲ್ಲ, ನನ್ನಿಂದ ಈ ಸೋಂಕು ಎಚ್ ಐ ವಿ ಸೋಂಕು ಆಕಿಗೆ ಬಂದಿಲ್ಲ. ಆಕಿನೇನು ಬೈಯಕ್ ಹೋಗ್ಬೇಡ ಕಣವ್ವ.
ಏ ಮಗ, ಅವಳಿಂದ ನಿನಗ್ ಬಂದೈತೋ ನಿನ್ನಿಂದ ಅವಳಿಗೆ ಬಂದೈತೋ ಗೊತ್ತಿಲ್ಲ. ಕೂಲಿ ನಾಲಿ ಮಾಡ್ಕೊಂಡು ಮಾನ ಮರ್ಯಾದೆಯಿಂದ ಊರಾಗ ಜೀವನ ಮಾಡ್ತಾ ಇದೀವಿ. ಎಚ್ ಐ ವಿ ಸೋಂಕಿದ್ರು ನಮ್ಮ ಮನೆಗೆ ಅವ್ರೆ ಅಂತ ಅಂದ್ರೆ ನಮ್ಮನ್ನ ಊರಿಂದ ಆಚೆ ಹಾಕ್ತಾರೆ. ಅಲ್ದಲೆ ನಿಮ್ಮಿಂದ.
ನನ್ನ ಮನೆ ಹತ್ರ ಬಿಟ್ಕೊಂತಾ ಇಲ್ಲ, ಅವಮಾನ ಮಾಡ್ತಾ ಇದ್ದಾರೆ. ಇವತ್ತು ನಮ್ಮ ಅಪ್ಪ ಅಮ್ಮ ಮನೆಗೆ ಹೋದ್ವಿ ಅಂತಂದ್ರೆ ಅವರು ಸಹಿತ ಮನೆಯಿಂದ ಹೊರಗಾಕ ಮಾತಾಡ್ತಾ ಇದ್ದಾರೆ ಲಕ್ಷ್ಮಿ. ಅದಕ್ಕೋಸ್ಕರ ಈ ಸಮಾಜದಲ್ಲಿ ನಮ್ಮಂತ ಎಚ್ ಐ ವಿ ಸೋಂಕಿತರು ಬದುಕೋದಕ್ಕಿಂತ ಎಲ್ಲಾದ್ರೂ ಉರ್ಲಾಕೊಂಡ್ ಸತ್ತೋಗ್ಬಿಡೋದೇ ಮೇಲು ಲಕ್ಷ್ಮಿ, ಉರ್ಲಾಕೊಂಡ್ ಸತ್ತೋಗ್ಬಿಡೋದು ಮೇಲು.
ಯಾಕ್ರಿ ಹೀಗೆಲ್ಲ ಮಾತಾಡ್ತಿದ್ದೀರಾ? ಮನುಷ್ಯ ಅಂದ್ಮೇಲೆ ತಪ್ಪು ಮಾಡೋದು ಸಹಜ ಅಲ್ವಾ? ಅದು ಅಲ್ಲದೆ ಸಾವೇ ಎಲ್ಲದಕ್ಕೂ ಪರಿಹಾರನ ಹೇಳಿ.
ಬಂಧುಗಳೇ, ಈ ಒಂದು ಕಾರ್ಯಕ್ರಮ ಅಂದ್ರೆ ಎಚ್ ಐ ವಿ ಮುಕ್ತ ಭಾರತವನ್ನಾಗಿ ಮಾಡಬೇಕು ಅಂತೇಳಿ, ಎಚ್ ಐ ವಿ ಮುಕ್ತ ಕರ್ನಾಟಕವನ್ನು ಮಾಡಬೇಕು ಅಂತೇಳಿ ಕರ್ನಾಟಕ ಸರ್ಕಾರ, ಕರ್ನಾಟಕ ರಾಜ್ಯ ಏಡ್ಸ್ ಪ್ರಿವೆನ್ಷನ್ ಸೊಸೈಟಿ ಬೆಂಗಳೂರು, ಹಾಗೆ ಏಡ್ಸ್ ನಿಯಂತ್ರಣ ಪ್ರತಿಬಂಧಕ ಘಟಕ ಬೆಂಗಳೂರು, ಹಾಗೆ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತು, ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಚಿಕ್ಕಬಳ್ಳಾಪುರ ಇವರ ಸಂಯುಕ್ತ ಆಶ್ರಯದಲ್ಲಿ, ಸ್ಥಳೀಯ ಆರೋಗ್ಯ ಕುಟುಂಬ ಕಲ್ಯಾಣ ಇಲಾಖೆ ಬಾಗೇಪಲ್ಲಿ ಇವರ ಸಂಯುಕ್ತ ಆಶ್ರಯದಲ್ಲಿ ಮಂಡ್ಯದ ಅರುಣೋದಯ ಕಲಾ ತಂಡದ ಕಲಾವಿದರಾದ ನಾವುಗಳು ಎಚ್ ಐ ವಿ ಹಾಗೆ ಏಡ್ಸ್ ಕುರಿತಾಗಿ ಬೀದಿ ನಾಟಕವನ್ನ ಮಾಡ್ತಾ ಬಂದಿದ್ದೇವೆ. ನಮ್ಮಂತ ಹಲವಾರು ತಂಡಗಳು, ಒಟ್ಟು ಎಪ್ಪತ್ತೆರಡು ತಂಡಗಳು ಇಡೀ ಕರ್ನಾಟಕದಾದ್ಯಂತ ಕೆಲಸ ಮಾಡ್ತಾ ಬರ್ತಾ ಇದ್ದಾರೆ. ಕಾರಣ ಇಷ್ಟೇ, ಗೊತ್ತಿಲ್ಲದೇ ಇರ್ತಕ್ಕಂಥ ಮನುಷ್ಯನಿಗೆ ಅರಿವಿನೇ ಇಲ್ದಂತ ಅರಿವೇ ಇಲ್ದಂತ ಮಾಡಿದಂತ ತಪ್ಪಿಗಾಗಿ ಬರ್ತಕ್ಕಂಥ ಎಚ್ ಐ ವಿ ಹೇಗೆ ಬಂತು, ಯಾಕೆ ಬಂತು, ಅದು ಬಂದಾಗ ಹೇಗೆ ನಡ್ಕೊಳ್ಬೇಕು, ಬರುವ ಮುನ್ನ ಹೇಗೆ ಎಚ್ಚರಿಕೆಯನ್ನು ವಹಿಸ್ಕೊಳ್ಬೇಕು ಅನ್ನೋದ್ರ ಬಗ್ಗೆ ಕುರಿತಾಗಿ ಅರಿವು ಜಾಗೃತಿ ಮೂಡಿಸ್ತಕ್ಕಂಥ ಬೀದಿ ನಾಟಕವನ್ನ ಮಾಡ್ತಾ ಬಂದಿದ್ದೇವೆ. ಯಾಕೆ ಇಲಾಖೆ ಬೀದಿ ನಾಟಕಗಳನ್ನೇ ಮಾಡಿಸ್ತದೆ ಅಂತ ಹೇಳಿದ್ರೆ, ಇವತ್ತು ಯಾವುದೇ ವಿಚಾರಗಳನ್ನ ತೆಗೆದುಕೊಂಡಾಗ ಬೀದಿ ನಾಟಕದ ಮುಖಾಂತರ ಅರಿವು ಜಾಗೃತಿ ಮೂಡಿಸಿದ್ರೆ ಜನರಿಗೆ ಆದಷ್ಟು ಬೇಗ ಮುಟ್ತದೆ, ತಟ್ತದೆ ಅನ್ನುವಂಥದ್ದು. ಬೀದಿ ನಾಟಕ ಅನ್ನುವಂಥದ್ದು ಜನರಿಗೆ ಹತ್ತಿರವಾದಂತ ಮಾಧ್ಯಮ. ಅಂದ್ರೆ ಮುಖಾಮುಖಿ ಅವ್ರ ಎದುರುಗಡೆನೆ ನಾವು ಮಾತಾಡ್ತಾ ಇರ್ತೀವಿ. ಟಿವಿ ಆಗ್ಬೋದು, ಸಿನಿಮಾ ಆಗ್ಬೋದು, ಬೇರೆ ಬೇರೆ ವಿಚಾರ ಚಲನಚಿತ್ರಗಳ ಮುಖಾಂತರಕ್ಕಿಂತ ಬೀದಿ ನಾಟಕ ಅನ್ನುವಂಥದ್ದು ಜನರಿಗೆ ಹತ್ತಿರವಾದಂತ ಮಾಧ್ಯಮ. ಅದಕ್ಕಾಗಿ ಎಚ್ ಐ ವಿ ಮುಕ್ತ ಕರ್ನಾಟಕವನ್ನಾಗಿ ಮಾಡ್ಬೇಕು ಅಂತೇಳಿ ಕಲಾ ತಂಡಗಳನ್ನ ಆರೋಗ್ಯ ಇಲಾಖೆ ಬಳಸ್ಕೊಳ್ತಾ ಬರ್ತಾ ಇದೆ. ಇಷ್ಟೇ, ಎಚ್ ಐ ವಿ ಅಂತ ಅಂದ್ರೆ ಹ್ಯೂಮನ್ ವಿಮಿನೋ ವೈರಸ್ ಏಡ್ಸ್.